BCom, BCA ಅಥವಾ BBA course ಏನಾದರೂ ಮಾಡ್ತಾ ಇದ್ದೀರಾ? ಇದಾದ ಮೇಲೆ MBA ಅಥವಾ MCA ಮಾಡೋ ಪ್ಲ್ಯಾನ್ಸ್ ಏನಾದರೂ ಇದೆನಾ? ಹಾಗಾದರೆ ಎಲ್ಲಿ ಮಾಡಬೇಕಂತಿದ್ದೀರಾ? ಸರ್, PGCET exam ಬರಿತೀವಿ, ಯಾವುದೋ ಒಂದು ಕಾಲೇಜ್ ಸಿಗುತ್ತೆ, ಮಾಡ್ತೀವಿ. ಮಾಡಿದ ಮೇಲೆ ಜಾಬ್ ಸಿಗುತ್ತಾ? ಸಿಗುತ್ತೆ. ಸಂಬಳ ಎಷ್ಟು ಸಿಗುತ್ತೆ? ಸರ್, ನೀವು ಯಾವುದೋ ಒಂದು ಕಾಲೇಜಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದರೆ ನಿಮಗೆ ಸಂಬಳ 15ರಿಂದ 20 ಸಾವಿರ ಬರುತ್ತೆ. ಈಗ 3 ವರ್ಷ ಡಿಗ್ರಿ ಮಾಡಿ ಮತ್ತೆ 2 ವರ್ಷ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ ಮೇಲೆ 15ರಿಂದ 20 ಸಾವಿರ ಸಂಬಳ. ಇದರಿಂದ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿ ಏನಾದರೂ ಉಪಯೋಗ ಇದೆನಾ? ಇಲ್ಲ. ಸರ್, ಮತ್ತೆ ಹಾಗಾದರೆ ಏನು ಮಾಡಬೇಕು? ನೋಡಿ, ನೀವೇನಾದರೂ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತೀನಿ ಅಂದರೆ ಟಾಪ್ 10 ಕಾಲೇಜಸ್ನ ಮಾತ್ರ ಪ್ರಿಫರ್ ಮಾಡಿ. ಸಿಕ್ಕಿರೋ ಯಾವುದೋ ಒಂದು ಕಾಲೇಜು ಅಂತ ಹೇಳ್ಬಿಟ್ಟು ದಯವಿಟ್ಟು 2 ವರ್ಷ ಟೈಮ್ ವೇಸ್ಟ್ ಮಾಡಬೇಡಿ. ಸರ್, ಹಾಗಾದರೆ ಟಾಪ್ 10 ಕಾಲೇಜಸಲ್ಲಿ ಫೀಸ್ ಎಷ್ಟಿರುತ್ತೆ? ತುಂಬ ಕಡಿಮೆನೇ ಇರುತ್ತೆ, 10ರಿಂದ 12 ಲಕ್ಷ ಇರುತ್ತೆ. ಸರ್, ಹಾಗಾದರೆ ಫ್ರೀ ಸೀಟ್ ಸಿಗಲ್ವಾ? ಸಿಗುತ್ತೆ. ಹೆಂಗೆ ಸಿಗುತ್ತೆ? PGCET exam ಬರಿಬೇಕು. ಸೊ ಮತ್ತು PGCETಗೆ ಎಕ್ಸಾಮ್ಗೆ ಯಾವಾಗ ಪ್ರಿಪೇರ್ ಆಗ್ತೀರಾ? ಸರ್, ಡಿಗ್ರಿ ಮುಗಿದ ತಕ್ಷಣ ಒಂದು ತಿಂಗಳು ಟೈಮ್ ಇರುತ್ತಲ್ಲ ಸರ್, ಕೂತ್ಬಿಟ್ಟು ಸೀರಿಯಸ್ ಆಗಿ ಪ್ರಿಪೇರ್ ಆಗ್ತೀವಿ. ಹಾಗಾದರೆ ರ್ಯಾಂಕ್ ಎಷ್ಟು ಬರುತ್ತೆ? ಬರುತ್ತೆ ಒಂದು 20-25 ಸಾವಿರ. ಇನ್ನೂ ಒಳ್ಳೇದಂದ್ರೆ 10-15 ಸಾವಿರ. ಸರ್, ಇದರಲ್ಲಿ ಟಾಪ್ 10 ಸಿಗುತ್ತಾ? ಟಾಪ್ 20 ಕೂಡ ಸಿಗಲ್ಲ ಸರ್. ಸರ್, ಮತ್ತೆ ಟಾಪ್ 10 ಕಾಲೇಜಲ್ಲಿ ಸೀಟ್ ಸಿಗಬೇಕಂದ್ರೆ ಏನು ಮಾಡಬೇಕು? 2000ದ ಒಳಗಡೆ ರ್ಯಾಂಕ್ ಬರಬೇಕು. ಈಗ ಒಂದು ತಿಂಗಳಲ್ಲಿ ಪ್ರಿಪೇರ್ ಆಗಿಬಿಟ್ಟು ಏನಿಲ್ಲ ಅಂದ್ರೂ 45ರಿಂದ 50 ಸಾವಿರ ಜನ ಎಕ್ಸಾಮ್ ಬರೀತಾರೆ. ಒಂದು ತಿಂಗಳಲ್ಲಿ ನೀವು ಪ್ರಿಪೇರ್ ಆಗಿಬಿಟ್ಟು 2000ದ ಒಳಗಡೆ ರ್ಯಾಂಕ್ ಬರೋಕ್ಕೆ ಸಾಧ್ಯ ಇದೆನಾ? ಇಲ್ಲ. ಎಸ್, ಕೆಲವೊಬ್ಬರಿಗೆ who are highly talented, maths ತುಂಬ ಚೆನ್ನಾಗಿ ಬರುತ್ತೆ ಅನ್ನೋರು ಮಾಡ್ಕೊತಾರೆ. ಉಳಿದವರು ಮತ್ತೆ ಏನು ಮಾಡಬೇಕೀಗ? ಈಗಲಿಂದನೇ ಪ್ರಿಪರೇಷನ್ ಶುರು ಮಾಡಿ. ಈಗ ನೀವು 6th ಸೆಮ್ಮಲ್ಲಿ ಇರ್ತೀರ, ನಿಮಗೆ ಇನ್ನೂ 6 ತಿಂಗಳು ಟೈಮ್ ಇದೆ. ಸೊ ಈ 6 ಮಂತ್ಸಲ್ಲಿ ಕಂಪ್ಲೀಟ್ ಪ್ರಿಪರೇಷನ್, ನಿಮ್ಮ ಫೋಕಸ್ ಎಲ್ಲ PGCET ಮೇಲೆ ಇಡಿ. ಸರ್, ನಮಗೆ ಡಿಗ್ರಿ ಎಕ್ಸಾಮ್ ಇರ್ತಾವಲ್ಲ ಸರ್, ಅದಂಗೆ? ಸರ್, ನಿಮಗೂ ಗೊತ್ತು, ನನಗೂ ಗೊತ್ತು, ನೀವೆಲ್ಲರೂ ಓದೋದು ಇಂಟರ್ನಲ್ ಮುಂದೆ ದಿವಸ, ಎಕ್ಸ್ಟರ್ನಲ್ ಮುಂಚೆ ದಿವಸ, ಹೌದಾ? ಮತ್ತು ಉಳಿದಿರೋ ಟೈಮ್ ಏನು ಮಾಡ್ತೀವಿ? ಸ್ವೈಪ್ ಮಾಡ್ತಿರ್ತೀವಿ ಮೊಬೈಲಲ್ಲಿ. ಸೊ ಆ ಸ್ವೈಪ್ ಮಾಡೋ ಬದಲು ಈಗಿಂದನೇ ಒಂದು ಸ್ವಲ್ಪ ಟೈಮ್ ಇನ್ವೆಸ್ಟ್ ಮಾಡಿ PGCET preparation ಶುರು ಮಾಡಬೇಕು. ಸರ್, ಹಾಗಾದರೆ ಹೇಗೆ ಶುರು ಮಾಡಬೇಕು? ಕ್ಲಾಸಸ್ ಇದಾವ ನಮ್ಮಲ್ಲಿ? ಎಸ್, ನಮ್ಮಲ್ಲಿ ಆನ್ಲೈನ್ ಕ್ಲಾಸಸ್ಸು ಇದೆ, ಆಫ್ಲೈನ್ ಕ್ಲಾಸಸ್ಸು ಇದೆ. ಈ ಜಾನ್ವರಿ 13ನೇ ತಾರೀಕಿಂದ PGCET MBA ಮತ್ತು MCAಗಾಗಿ ಒಂದು ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಓರಿಯಂಟೇಷನ್ ಜಾನ್ವರಿ 12 ಕೊಡ್ತೀವಿ, ಸಂಡೇ ಸಂಜೆ 6 ಗಂಟೆಗಿರುತ್ತೆ. ಮಿಸ್ ಮಾಡಬೇಡಿ, ಡೇಟ್ನ ಬರೆದಿಡ್ಕೊಳ್ಳಿ, ಟೈಮ್ ಮತ್ತು ಡೇಟ್ ಸಂಜೆ 6 ಗಂಟೆ ಜನವರಿ 12ನೇ ತಾರೀಕು ಭಾನುವಾರ. ಇಲ್ಲಿ ನಿಮಗೆ ಕಂಪ್ಲೀಟ್ ಓರಿಯಂಟೇಷನ್ ಸಿಗುತ್ತೆ. ಸರ್, ಅಂದರೆ ಇದು ಕೋರ್ಸ್ ಜಾಯ್ನ್ ಆಗಕ್ಕ ಅಲ್ಲ, PGCET ಹೇಗೆ ಪ್ರಿಪೇರ್ ಆಗಬೇಕು PGCETಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಯಾವ ಥರ ಪೇಪರ್ ಇರುತ್ತೆ, ಏನೇನು ಟಾಪಿಕ್ಸ್ ಇರ್ತವೆ, ನೀವು ಏನೇನು ಕಲಿಬೇಕು, ಹೇಗೆ ಸ್ಕೋರ್ ಮಾಡಬೇಕು ಅನ್ನೋದು ಡೀಟೇಲ್ಡ್ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಅದು ಬಿಟ್ಟು ನಾವು ನಮ್ಮ ಕೋರ್ಸಲ್ಲಿ ಏನೇನು ಹೇಳ್ಕೊಡ್ತೀವಿ ಅನ್ನೋದು ಕೂಡ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನಿಮಗೆ 3 days free demo classes ಕೂಡ ಇರುತ್ತೆ. ಅದನ್ನು ಅಟೆಂಡ್ ಮಾಡಿಬಿಟ್ಟು ನೀವು ಡಿಸೈಡ್ ಮಾಡಬೇಕು. ನೀವೇನಾದರೂ ಸೀರಿಯಸ್ ಆಗಿದ್ದರೆ ನಿಮ್ಮ ಪೋಸ್ಟ್ ಗ್ರ್ಯಾಜುಯೇಷನ್ ಬಗ್ಗೆ ದಯವಿಟ್ಟು ಈ ಕ್ಲಾಸ್ ಮಾತ್ರ ಮಿಸ್ ಮಾಡಬೇಡಿ. Thank you.